ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ ಗೆ ಸ್ವಾಗತ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ಸುತ್ತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಾನು ಏನ್ ಮಾಡ್ತೀನಿ ಅಂದ್ರೆ, ಲೈವ್ ಪ್ರೂಫ್ ಆಗಿ ಅವರು ಹೇಳಿರ್ತಕ್ಕಂತಹ ಸ್ಪಷ್ಟನೆಯನ್ನ ನಿಮಗೆ ವಿಡಿಯೋ ಕ್ಲಿಪ್ ನ ಮುಖಾಂತರ ತೋರಿಸಿ ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಅವ್ರು ಏನ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೋ ಅವರ ಬಾಯಿಂದಾನೇ ನೀವು ಕೇಳುವಿರಂತೆ. ಸೊ ಹಾಗಾದ್ರೆ ಈ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಯಾವಾಗ ಬರ್ತಾ ಇದೆ, ಏನಿದು ಮಾಹಿತಿ? ಈಗ ಗೃಹಲಕ್ಷ್ಮಿಯರನ್ನ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಿ ತೆಗೆದಾಕಿದ್ದಾರೆ ಅನ್ನುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಅದು ನಿಜಾನ? ಯಾಕೆ ತೆಗೆದಾಕಿದ್ದಾರೆ ಅಥವಾ ತೆಗೆದಾಕಿಲ್ವಾ? ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೀವು ನೋಡ್ತಾ ಇದ್ರಿ, ಒಂದಲ್ಲ ಒಂದು ಕಂತಿನಲ್ಲಿ ಈ ರೀತಿ ಹೊಸ ಹೊಸ ರೂಲ್ಸ್ ಗಳು ಬರ್ತವೆ, ಸಾಕಷ್ಟು ಫಲಾನುಭವಿಗಳನ್ನ ತೆಗಿತಾರೆ, ಮತ್ತೆ ಎಲಿಜಿಬಲ್ ಇದ್ದಂತವರಿಗೆ ದುಡ್ಡು ಜಮಾ ಮಾಡ್ತಾರೆ. ಈ ರೀತಿ ನಡೀತಾನೆ ಇದೆ. ಸೊ ಅದರೆಲ್ಲದರ ಬಗ್ಗೆ ನಾವು ಚರ್ಚೆ ಮಾಡೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಸದ್ಯಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣದವರೆಗೂ ಕೂಡ ಜಮಾ ಆಗಿದೆ. ಅಲ್ಲಲ್ಲಿ ಪೆಂಡಿಂಗ್ ಉಳಿಯೋದು ಮತ್ತೆ ಜಮಾ ಆಗೋದು, ಪೆಂಡಿಂಗ್ ಉಳಿಯೋದು ಜಮಾ ಆಗೋದು, ಈ ರೀತಿ ಆಗ್ತಾನೆ ಇದೆ. ಅದೇನು ಹೊಸದಲ್ಲ. ಸದ್ಯಕ್ಕೆ ಈಗ ಆಗ್ತಾ ಇರೋದು ಮತ್ತೆ ಅದೇ ಇಪ್ಪತ್ತೊಂದು ಕಂತ ಆದ್ಮೇಲೆ ಮತ್ತೆ ಪೆಂಡಿಂಗ್ ಒಂದ್ ತಿಂಗಳಾದ್ರೂ ಆಗಿದೆ. ಮತ್ತೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಮಾಡ್ತಾರಂತ ನೋಡೋದಾದ್ರೆ ಹಣವನ್ನ ಹೊಂದಾಣಿಕೆ ಮಾಡ್ತಾ ಇದೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ರು ಮೊನ್ನೆನೆ. ಸೊ ಮತ್ತೆ ಒಂದು ಟ್ವಿಟರ್ ನಲ್ಲಿ ಒಂದು ಪೋಸ್ಟ್ ಮಾಡ್ತಾರೆ, ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣವನ್ನ ನಾವು ಕ್ಲಿಯರ್ ಮಾಡಿದ್ವಿ, ಸುಮಾರು ನಲವತ್ತೆರಡು ಸಾವಿರ ದುಡ್ಡನ್ನ ಒಬ್ಬ ಮಹಿಳೆಯರಿಗೆ ಜಮಾ ಮಾಡಿದೀವಿ. ಅಂದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಫಲಾನುಭವಿಗಳಿದಾರಂತೆ, ಅದರಲ್ಲಿ ನಲವತ್ತೆರಡು ಸಾವಿರದಂತೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ದುಡ್ಡು ಜಮಾ ಆಗಿದೆ ಅಂತೆ. ಅದರಲ್ಲಿ ಲೇಟ್ ಆಗಿ ಕೂಡ ಅಪ್ಲಿಕೇಶನ್ ನೀವು ಹಾಕಿರ್ಬೋದು, ನಿಮಗೆ ಕಡಿಮೆ ದುಡ್ಡು ಜಮಾ ಆಗಿರ್ಬೋದು ಅಥವಾ ಪೆಂಡಿಂಗ್ ಉಳಿದು ಜಮಾ ಆಗಿರ್ಬೋದು. ಈ ರೀತಿ ಆಗಿರುತ್ತೆ, ಹೆಚ್ಚು ಕಡಿಮೆ ಆಗಿರುತ್ತೆ. ಒಂದ್ ಇಪ್ಪತ್ತರಿಂದ ಮೂವತ್ತು ಸಾವಿರನಾದ್ರೂ ದುಡ್ಡು ಕಡಿಮೆ ಆದ್ರೆ ಜಮಾ ಆಗಿರುತ್ತೆ, ಹೌದು ಹೌದಲ್ವಾ? ಸೊ ಕಮೆಂಟ್ ಮಾಡಿ ನಿಮ್ಗೆ ಎಷ್ಟು ದುಡ್ಡು ಜಮಾ ಆಗಿದೆ. ಪ್ರತಿಯೊಬ್ಬರು ಮಹಿಳೆಯರು ಕೂಡ ನಿಮಗೆ ಗೃಹಲಕ್ಷ್ಮಿಯಿಂದ ಎಷ್ಟೊಂದು ದುಡ್ಡು ಖಾತೆಗಳಿಗೆ ಬಂದಿದೆ ಅಂತಕ್ಕಂಥದನ್ನ ಲೆಕ್ಕಾಚಾರ ಮಾಡಿ ಕಮೆಂಟ್ ಮಾಡಿ, ನಮಗೂ ಕೂಡ ಗೊತ್ತಾಗ್ಲಿ, ಜನರಿಗೂ ಕೂಡ ಗೊತ್ತಾಗ್ಲಿ. ಈಗ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ನಿನ್ನೆ ಎಲ್ಲ ಮೊನ್ನೆ ಕೊಟ್ಟಿದ್ರು ಅಪ್ಡೇಟ್ ಅನ್ನ. ಏನ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಈಗಾಗಲೇ ಎರಡು ಕಂತುಗಳನ್ನ ನಾವು ಬಾಕಿ ಉಳಿಸಿದ್ರಿ. ಅಂದ್ರೆ ಎಲೆಕ್ಷನ್ ಪೂರ್ವವಾಗಿ ಈ ಒಂದು ಯೋಜನೆಯನ್ನ ಜಾರಿ ತಂದ್ವಿ. ಸೊ ಈ ಒಂದು ಯೋಜನೆ ಬಹಳ ಸಕ್ಸಸ್ಫುಲ್ ಆಗಿ ಮುಂದುವರಿತಾ ಇದೆ. ಈ ಗ್ಯಾರಂಟಿ ಯೋಜನೆಗಳಲ್ಲಿನೇ ಇದೊಂದು ಗೃಹಲಕ್ಷ್ಮಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದರಿಂದ ಮಹಿಳೆಯರ ಬೆಳವಣಿಗೆಗೆ, ಸಬಲೀಕರಣಕ್ಕೆ ದುಡ್ಡು ಜಮಾ ಆಗಿ ಹೆಲ್ಪ್ ಆಗ್ತಾ ಇದೆ, ಹೌದಲ್ವಾ? ಸೊ ಹೆಲ್ಪ್ ಆಗಿದ್ರೆ ಕಮೆಂಟ್ ಮಾಡಿ. ಆದ್ರೆ ಸರಿಯಾದ ಟೈಮ್ಗೆ ಜಮಾ ಮಾಡ್ಬೇಕಾಗಿದೆ, ಇದು ಮುಖ್ಯವಾಗಿರ್ತಕ್ಕಂಥದ್ದು. ಹೆಲ್ಪ್ ಏನೋ ಆಗ್ತಾ ಇದೆ, ಅದ್ರಲ್ಲಿ ಏನ್ ಕೊರತೆ ಇಲ್ಲ. ಆದ್ರೆ ಬೆಲೆಗಳನ್ನ ಏರಿಕೆ ಮಾಡಬಾರ್ದು ಒಂದು. ಇನ್ನು ಇನ್ನೊಂದು, ಸರಿಯಾದ ಟೈಮ್ಗೆ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಮಾಡಿದ್ರೆ ಅವ್ರಿಗೆ ಯಾವ ಕಾರಣಕ್ಕಾಗಿ ಆ ದುಡ್ಡು ಬೇಕಾಗಿರತ್ತೆ, ಆ ಸರಿಯಾದ ಟೈಮ್ಗೆ ಜಮಾ ಆದ್ರೆ ಅಲ್ಲಿ ದುಡ್ಡನ್ನ ಹೂಡಿಕೆ ಮಾಡ್ತಾರೆ, ಅಲ್ಲಿ ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾರೆ. ಅವಾಗ ಅವರಿಗೆ ಆ ದುಡ್ಡು ಹೆಲ್ಪ್ ಆದಂಗ ಆಗತ್ತೆ. ಈ ಸಲ ಕೆಲಸ ಸರ್ಕಾರ ಕಟ್ಟುನಿಟ್ಟಾಗಿ ಮಾಡ್ಬೇಕಾಗಿದೆ. ಬರೀ ಆ ಒಂದ್ ತಿಂಗಳು ಹಾಕೋದು, ಮತ್ತೊಂದ್ ಎರಡು ತಿಂಗಳು ಪೆಂಡಿಂಗ್ ಉಳಿಸೋದು, ಮತ್ತೆ ಹಾಕೋದು, ಈ ರೀತಿ ಬೇಡ. ಈಗ ಈ ಹಿಂದೆನೂ ಕೂಡ ನೀವು ಕೇಳಿದ್ರಿ, ಮೂರು ತಿಂಗಳವರೆಗೂ ಕೂಡ ದುಡ್ಡು ಬರೋದಿಲ್ಲ, ಮೂರು ತಿಂಗಳಿಗೊಮ್ಮೆ ಒಂದು ಸಾರಿ ದುಡ್ಡು ಬರುತ್ತೆ ಅಂತ. ಸೊ ಅದ್ರ ಬಗ್ಗೆನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಆ ರೀತಿ ಏನಿಲ್ಲ, ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಂತಾನೆ ಹೇಳಿದ್ವಿ ಎಲೆಕ್ಷನ್ ಪೂರ್ವವಾಗಿ ಮಾತು ಕೊಡುವಾಗ. ಅದೇ ರೀತಿ ನಾವು ನುಡಿದಂತೆ ನಡೀತೀವಿ, ಪ್ರತಿ ತಿಂಗಳೇ ನಾವು ದುಡ್ಡನ್ನ ಜಮಾ ಮಾಡ್ತೀವಿ. ಒಂದ್ ಸ್ವಲ್ಪ ಡಿಲೇ ಆಗತ್ತೆ, ಇಲ್ಲ ಅಂತೀನಿಲ್ಲ, ಹಣವನ್ನು ಹೊಂದಾಣಿಕೆ ಮಾಡ್ಲಿಕ್ಕೆ ತಡ ಆಗ್ಬೋದು. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದೆ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ, ಹಾಗಾಗಿ ದಿಢೀರನೆ ಇದಕ್ಕ ಇದರ ಕಡೆನೆ ಗಮನ ಹರಿಸ್ಲಿಕ್ಕೆ ಆಗೋದಿಲ್ಲ. ಸೊ ಏನು ದುಡ್ಡು ಇದೆಯಲ್ಲ ಅದನ್ನ ನಾವು ಡೆಫಿನೆಟ್ಲಿ ಜಮಾ ಮಾಡ್ತೀವಿ. ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅವೆಲ್ಲವೂ ಕೂಡ ಜಮಾ ಮಾಡ್ತೀವಿ, ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ ಅಂತ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಸರ್ಕಾರದ ಗಮನದಲ್ಲಿ ಬರೀ ಎರಡು ಕಂತುಗಳು ಪೆಂಡಿಂಗ್ ಉಳಿದಿದಾವೆ ಅಂತ ಅನ್ಕೊಂಡ್ ಬಿಟ್ಟಿದ್ದಾರೆ. ಆದ್ರೆ ಸರ್ಕಾರದಲ್ಲಿ ಮೂರರಿಂದ ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು ಅವರ ಗಮನದಲ್ಲಿಲ್ಲ. ಸದ್ಯಕ್ಕೆ ಎರಡು ಕಂತುಗಳನ್ನಾದ್ರೂ ಪೆಂಡಿಂಗ್ ಉಳಿದಿದೆ ಅಂತ ಇದ್ದಾರೆ, ಅದನ್ನಾದ್ರೂ ಸತತವಾಗಿ ಹಾಕಿ ಕ್ಲಿಯರ್ ಮಾಡ್ಲಿ ಅಂತ ನಮ್ಮ ಮನವಿ ಇರತ್ತೆ. ಆದ್ರೆ ಆ ಕ್ಲಿಪ್ ಅನ್ನ ನೀವು ನೋಡ್ಕೊಂಡ್ ಬನ್ನಿ, ನಿಮಗ್ ಗೊತ್ತಾಗತ್ತೆ.
ರಾಜ್ಯದ ಮಹಿಳೆಯರಿಗೆ ಕೊಟ್ಟಂತ ಏನು ಒಂದು ಭಾಷೆ ಇತ್ತು, ಚುನಾವಣೆಯಲ್ಲಿ ಬೆಲೆ ಏರಿಕೆಯಿಂದ ಕರೋನಾದಿಂದ ತತ್ತರಿಸಿದಂಥ ಮಹಿಳೆಯರಿಗೆ ಒಂದೇನೋ ಸಹಾಯ ಮಾಡೋಣ ಅಂತ ಏನು ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ಜಾರಿಗೆ ತೆಗೆದುಕೊಂಡು ಬಂದ್ವಿ. ನಿರಂತರವಾಗಿ ಇಪ್ಪತ್ತೊಂದು ಕಂತು ಇಲ್ಲಿಯವರೆಗೆ ನಲವತ್ತೆರಡು ಸಾವಿರ ರೂಪಾಯಿಯನ್ನು ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಇಲ್ಲಿವರೆಗೆ ನಾವು ಕೊಟ್ಟಿದ್ದೀವಿ ಇಪ್ಪತ್ತೊಂದು ತಿಂಗಳ ಕಂತನ್ನು. ಇನ್ನು ಎರಡು ತಿಂಗಳ ಕಂತನ್ನು ಬಾಕಿ ಇದೆ, ಅದನ್ನು ಕೂಡ ಆದಷ್ಟು ಶೀಘ್ರದಲ್ಲೇ ಹಾಕ್ತಾ ಇದ್ದೇವೆ.
ಸೊ ನೋಡಿದ್ರಲ್ಲ, ಈ ಕ್ಲಿಪ್ ಅನ್ನ ನೋಡಿದ್ರಲ್ವಾ? ಹಾಗೆ ಈ ಕ್ಲಿಪ್ ನಲ್ಲಿ ಏನೇನ್ ಹೇಳಿದ್ರ ಅದನ್ನ ನೀವು ಗಮನದಲ್ಲಿ ಇಟ್ಕೊಂಡಿರ್ಬೋದು. ಸರ್ಕಾರ ಈಗ ಆ ಸದ್ಯಕ್ಕೆ ಎರಡು ಕಂತುಗಳನ್ನಾದ್ರೂ ನಾವು ಕ್ಲಿಯರ್ ಮಾಡ್ತೀವಿ ಅತಿ ಶೀಘ್ರದಲ್ಲಿ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನಿಮ್ಮ ಖಾತೆಗಳಿಗೆ ಟ್ರಯಲ್ ಕೂಡ ಮಾಡಲಾಗ್ತದೆ. ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದ್ರೆ ಸ್ಪೀಡ್ ಆಗಿ ಜಮಾ ಮಾಡಿ ಕ್ಲಿಯರ್ ಮಾಡಲಾಗ್ತದೆ. ಇದು ನಿಮ್ಮ ಗಮನದಲ್ಲಿರ್ಲಿ. ಸೊ ಈ ಒಂದು ಅಧಿಕೃತ ಮಾಹಿತಿಯನ್ನ ತಿಳಿಸ್ಬೇಕಾಗಿತ್ತು ನಿಮಗೆ. ಲೈವ್ ಪ್ರೂಫ್ ಸಮೇತ ಅವ್ರು ಏನ್ ಹೇಳಿದಾರೆ ಇನ್ಫಾರ್ಮೇಶನ್ ಅನ್ನ ಅದನ್ನೇ ನಾನು ನಿಮ್ಮ ಮುಂದೆ ಇಟ್ಟು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.